ಸಿನಿಮಾನ ಆರಾಧಿಸೋರು, ಸಿನಿಮಾನ ನೋಡೋರು, ಸಿನಿಮಾನ ಯಾವಾಗಲೂ ಫಸ್ಟೇ ಫಸ್ಟೇ ನೋಡೋವಂಥವ್ರು. ಈ ಸಿನಿಮಾ ಏನಾಯ್ತು ಕೃಷ್ಣ ಪ್ರಣಯ ಸಖಿ?
ಆ ನಿಜವಾಗ್ಲೂ ಯಾರ್ಯಾರು LOVE ಮಾಡೋರೆ, LOVE ಮಾಡ್ತಾ ಇರೋರ್ಗೆ ನಿಜವಾಗ್ಲೂ ಒಂದು ಹಬ್ಬದ ಊಟ ಅಂತಾನೆ ಹೇಳ್ಬೋದು. ಫೇಲ್ಯೂರ್ ಆಗಿರೋರ್ಗೆ ಕಣ್ಣಲ್ಲಿ ನೀರು ಬಂತು ಗುರು. ಈ ಪ್ರಪಂಚದಲ್ಲಿ LOVE ಮಾಡ್ತಾ ಇರೋ ಪ್ರತಿಯೊಂದು ಹುಡುಗ ಹುಡುಗಿ ಕಣ್ಣಲ್ಲಿ ನೀರು ತರಿಸೋ ಶಕ್ತಿ ಇರೋದು ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರಿಗೆ ಮಾತ್ರ ಗುರು, ಆಯ್ತಾ? ಹಿಂದಿನ ಕಾಲದಲ್ಲಿ ರಮೇಶ್ ಅರವಿಂದ್ ಅವ್ರ ಮೂವಿ ನೋಡಿ ಇವರು LOVE ಗುರು LOVE ಗುರು ಅಂತ ಕರಿತಾ ಇದ್ರು. ಇವಾಗ ಪ್ರೆಸೆಂಟು ಎಲ್ಲರೂ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರನ್ನ LOVE ಗುರು ಅಂತ ಕರೀತಾರೆ ಗುರು. ಇವತ್ತಿಗೂ ನಮ್ಮ ಕರ್ನಾಟಕದಲ್ಲಿ, ನಮ್ಮ KANNADA ಇಂಡಸ್ಟ್ರಿಲಿ ಇಷ್ಟೊಂದು ಲೇಡಿ ಫ್ಯಾನ್ಸ್ಗಳನ್ನ ಹೊಂದಿರೋ ಏಕೈಕ ನಟ ಅಂದ್ರೆ ಅದು ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಗುರು. Because ಒಂದೇ ಒಂದು ರೀಸನ್ನು, LOVE ಕಂಟೆಂಟ್. ಹಾ ಆಯ್ತಾ? LOVE ಅಂತ ಬಂದ್ರೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಮೂವಿಲಿ ಒಂದು ನಗ್ಸಿ ಅಳಿಸಿ ಹೊರಗಡೆ ಕಳಿಸ್ತಾರೆ, ಅದು ನಿಜವಾದ ಪ್ರೀತಿ ಅಂದ್ರೆ, ಆಯ್ತಾ? ಕೆಲವೊಂದಷ್ಟು ಜನ ಸೋಕಿಗೆ LOVE ಮಾಡ್ತಾ ಇರ್ತಾರಲ್ಲ, ಅಂಥವ್ರು ಬಂದು ಮೂವಿಗಳನ್ನ ನೋಡ್ಬೇಕು. ದೇವರನ್ನ ಹೇಳ್ತೀನಿ ಕೇಳಿ, ಈ ಮೂವಿ ನೋಡಿ ಎಲ್ಲ ಹುಡುಗ ಹುಡುಗಿರ್ಗೆ ನಾನೊಂದು ಮಾತು ಹೇಳ್ತೀನಿ, ನೀವು ಯಾವತ್ತು ಮನಿ ನೋಡಿ, ಮುಖ ನೋಡಿ, ಅವಳ ಅಂದ ಚಂದ ನೋಡಿ, ಹಿಂದೆ ಮುಂದೆ ನೋಡಿ LOVE ಮಾಡ್ತೀರಾ, ಅದು ಮಾ ಇರೋ ತನಕ ಮಾತ್ರ ಇರ್ತಾಳೆ ನಿಮ್ಗಳ ಜೊತೆ, ಆಯ್ತಾ? ದಯವಿಟ್ಟು ಅವಳ ಮನ್ಸನ್ನ ನೋಡಿ LOVE ಮಾಡಿ, ಅವಳು ಕೊನೆ ತನಕ ಇರ್ತಾಳೆ ಬ್ರದರ್, ಆಯ್ತಾ? ಬ್ರದರ್, ಈ ಪ್ರಪಂಚದಲ್ಲಿ ಒಂದು ನಿಜವಾದ ಸತ್ಯ ಏನ್ ಗೊತ್ತಾ? ಎಲ್ರಿಗೂ ನಾನು ಹೇಳ್ತೀನಿ, ನಿಜವಾದ ಪ್ರೀತಿ ಮಾಡಕ್ ಬೇಕಾಗಿರೋದು ಒಳ್ಳೆ ಮುಖ ಅಲ್ಲ ಗುರು, ಒಳ್ಳೆ ಮನ್ಸ್ ಬೇಕು. ಅದು ಯಾರು ಅರ್ಥ ಮಾಡ್ಕೊಂತ ಇಲ್ಲ ಇವಾಗ. ವಿತೌಟ್ ಮೇಕಪ್ ಒಂದೇ ಒಂದು ಹುಡುಗಿ ರೋಡಿಗೆ ಬರ್ತಾವ್ರ ಇಲ್ಲಿ ಯಾರಾದ್ರು? ಯಾರು ಬರಲ್ಲ. ಯಾಕಂದ್ರೆ ಅವ್ರಿಗೆ ಅವ್ರುಗಳಿಗೆ ಕಾನ್ಫಿಡೆಂಟ್ ಇಲ್ಲ ಇಲ್ಲಿ, ನಮ್ನ ಯಾರನ್ನೂ LOVE ಮಾಡಲ್ಲ ಅಂತ. ಈ LOVE ಸ್ಟೋರಿಗಳು ಆಯ್ತಾವೆ, ಆ LOVE ಬ್ರೇಕಪ್ ಆಯ್ತಾವೆ ಅನ್ನೋದು ಕಾರಣ ಹುಡುಗಿರು ಮೇಕಪ್ ಮಾಡ್ಕೊಳ್ಳೋದೇ ಕಾರಣ ನನ್ನ ಪ್ರಕಾರ. ಹುಡುಗಿರು ಮೇಕಪ್ ಇಲ್ಲದೆ ರೋಡಿಗೆ ಬಂದ್ರೆ ನಮ್ಮ ಹುಡುಗರು ಒಬ್ರು ಅವ್ರ ಹಿಂದೆ ಹೋಗಲ್ಲ ಗುರು. Open challenge. ಇವತ್ತು ಪ್ರತಿಯೊಂದು ಹುಡುಗ ಇವತ್ತು ಬಾರಲ್ಲಿ ಕೂತ್ಕೊಂಡು ಎಣ್ಣೆ ಹೊಡಿತಾ ಇದ್ದಾನೆ ಅಂದ್ರೆ ಯಾವುದೋ ಸೋಕಿಗೆ ಹೊಡಿತಾ ಇಲ್ಲ ಗುರು. ಪ್ರತಿಯೊಂದು ಹುಡುಗನ ಎದೆಯಲ್ಲಿ ಹೇಳ್ಕೊಳಕ್ಕಾಗದೇ ಇರತಕ್ಕಂಥ ಒಂದು LOVE ಸ್ಟೋರಿ ಇರುತ್ತೆ. ಬಿಟ್ಟೋದವಳು ಯಾವನ್ನ ಮದುವೆಯಾಗಿ ಬಿಂದಾಸ್ ಆಗಿರ್ತಾಳೆ, ಇವನು ಬಾರಲ್ಲಿ ಕೂತ್ಕೊಂಡು ಕುಡಿತಾ ಇರ್ತಾನೆ. ಇನ್ನೊಂದಷ್ಟು ಜನ ರೋಡಲ್ಲಿ ಹುಚ್ಚುಚ್ಚುರ್ತಾರೆ, ಅಲಿತಾ ಇರ್ತಾರೆ. ಯಾರೋ ಹೇಳಿದ್ರು ಹುಡುಗಿರು ಟ್ರೂ ಆಗಿ LOVE ಮಾಡ್ತಾರೆ ಅಂತ, ಟ್ರೂ ಆಗಿ LOVE ಮಾಡ್ತಾರೆ. ಯಾವ್ದಾರ ಹುಡುಗಿ ಬಾರಲ್ಲಿ ಕೂತ್ಕೊಂಡು ಕುಡಿಯೋದು ನೋಡಿದ್ದೀರಾ ಟೆನ್ಷನ್ ಆಗಿ? ಯಾವ್ದಾರ ಹುಡುಗಿ ಗಡ್ಡ ಕೂದಲು ಬಿಟ್ಕೊಂಡು ಜುಟ್ಟು ಬಿಟ್ಕೊಂಡು ರೋಡ್ ರೋಡಲ್ಲಿ ಹುಚ್ಚುಚ್ಚು ಥರ ಅಲ್ಲಿರೋದು ನೋಡಿದ್ದೀರಾ? ಹಾ ಏನ್ರಿ ಚೆಲುವಿನ ಚಿತ್ತಾರ ಮಾದೇಶ ಆಗಿರೋದನ್ನ ನಾನು ತೋರಿಸ್ತೀನಿ ಬೇಕಾದ್ರೆ ನಮ್ಮ ಹುಡುಗರು. ಅದು ನಿಜವಾದ ಪ್ರೀತಿ ಕಣ್ರಿ. ಹಾ ನಿಜವಾಗ್ಲಿ ಯಾರ್ಯಾರು ಪ್ರೀತಿ ಮಾಡ್ತಾ ಇದ್ದೀರಾ ಕರೆಕ್ಟಾಗಿ ಕೇಳಿಸ್ಕೊಳ್ರಿ. ನೀವು ನಿಜವಾಗಿ ಪ್ರೀತಿ ಮಾಡ್ತಾ ಇದ್ರೆ, ಹಾ ಆ ಪ್ರೀತಿ ಸಿಗಬೇಕು ಅಂದ್ರೂ ಕೂಡ ಬ್ರೋ ಯೋಗ ಇರ್ಬೇಕಂತೆ. ನಿಜವಾದ ಪ್ರೀತಿ ಸಿಕ್ಕದ ಮೇಲೆ ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇರ್ಬೇಕಂತೆ. ಕೆಲವೊಂದ್ ಜನಕ್ಕೆ ಸಿಗುತ್ತೆ, ಉಳಿಸ್ಕೊಳ್ಳೋ ಯೋಗ್ಯತೆ ಇರಲ್ಲ. ಹುಡುಗನ್ಗಾಗ್ಲಿ ಹುಡುಗಿಗಾಗ್ಲಿ ಬ್ರದರ್, ಆಯ್ತಾ? ದುಡ್ಡು ಇದ್ದ ತಕ್ಷಣ ನಾನು ಎಲ್ಲ ಮಾಡ್ಬಿಡ್ತೀನಿ, ಅವಳನ್ನ ಕೊಂಡ್ಕೊಬಿಡ್ತೀನಿ, ಇವನ್ನ ಕೊಂಡ್ಕೊಬಿಡ್ತೀನಿ ಅಂತೀರಲ್ಲ, ನಾನು ಓಪನ್ ಚಾಲೆಂಜ್ ಆಗ್ತೀನಿ ಗುರು. ನೀನ್ ಎಷ್ಟೇ ಕೋಟಿಗೆ ಬಾಳು, ಎಷ್ಟೇ ದುಡ್ಡು ಮಡಗಿರು, ಆದ್ರೆ ಮನ್ಸಲ್ಲಾಗಿರೋ ನಿಜವಾದ ಪ್ರೀತಿನ ಕೊಂಡ್ಕೊಳಕ್ ಯಾವ ಕೈಲೂ ಸಾಧ್ಯ ಇಲ್ಲ ಗುರು. ನಿಜವಾದ ಪ್ರೀತಿಗೆ ಯಾರು ಬೆಲೆ ಕಟ್ಟಕ್ ಸಾಧ್ಯನೇ ಇಲ್ಲ.
ಎಸ್, ದಂಡುಪಾಳ್ಯ ಡೈರೆಕ್ಟ್ರು ರಾಜು ಅವರು, ಅವರು ಈ ಸಿನಿಮಾ ಡೈರೆಕ್ಷನ್ ಮಾಡಿದ್ದಾರೆ, ಏನನ್ನೋದು?
FILM ಬಗ್ಗೆ ಹೇಳ್ತಾ ಇರೋದು. ಆ ನೋಡಿ ಬ್ರೋ, ಅದು ಬೇರೆ ಸಪ್ರೇಟು. ಅದರಿಂದ ಈ LOVE ಬರಬೇಕು ಅಂದ್ರೆ ಬ್ರೋ ತುಂಬ ಚೆನ್ನಾಗಿದೆ ಬ್ರೋ. ಡೈರೆಕ್ಷನ್ ಬಗ್ಗೆ ಮಾತಾಡ್ಬಾರ್ದು, ನಾವು ಕಂಟೆಂಟ್ ಬಗ್ಗೆ ಮಾತಾಡೋಣ ಆಯ್ತಾ? ನಾವು ಜನಗಳು ಬೇಕಾದ್ರೆ ಪ್ರೀತಿ ಬಗ್ಗೆ ತಿಳಿಸ್ಬೇಕು ಬ್ರದರ್. ನಾವು ಡೈರೆಕ್ಟರ್ ಬಗ್ಗೆ ಮಾತಾಡ್ದೋ, ಕ್ಯಾಮ್ರಾಮ್ಯಾನ್ ಬಗ್ಗೆ ಮಾತಾಡ್ದೆ ಯಾವ ನೀವು ನಮಗೆ ಗೊತ್ತಿಲ್ವಾ? ಅದನ್ನ ಟ್ರೈಲರು ಫುಲ್ಲು ಇದು ಇದನ್ನೇ ಬಿಟ್ಟವ್ರೆ ಅಂತಾರೆ ಅಲ್ಲಿ ಆಯ್ತಾ? ದಯವಿರಣೆ ಯಾರು LOVE ಮಾಡ್ತಿದ್ದೀರಾ ಕರೆಕ್ಟಾಗಿ ಬಂದು ಸಿನಿಮಾನ ನೋಡಿ, LOVE ಮಾಡೋದಿದ್ರೆ ಮಾಡಿ, ಇಲ್ಲ ಮುಚ್ಕೊಂಡು ಹೋಗ್ರಿ.
LOVE ಮಾಡಬೇಡಿ ಯಾರು. ಅಪ್ಪ ಅಮ್ಮ ತಂದೆ ತಾಯಿ ಹೆಣ್ಣು ನೋಡಿ ಮದುವೆ ಮಾಡ್ತಾರೆ. LOVE ಮಾಡಿರೋದೇ ನೈಂಟಿ ಪರ್ಸೆಂಟ್ ಸೂಸೈಡ್ ಮಾಡ್ಕೊಂಡಿರೋದು, ಕರೆಕ್ಟಾ?
ಫಸ್ಟ್ ಆ ಕೆಲಸ ನೀ ಮಾಡು.
ನಾನು ಅದನ್ನೇ ಮಾಡೋದು ಗುರು. ಅದಕ್ಕೆ ನಾನು ಯಾರನ್ನ LOVE ಮಾಡ್ತಾ ಇಲ್ಲ. ನನ್ನಿಂದ ಹತ್ತು ಜನ ಬಂದವ್ರು, ಯಾರನ್ನ ಒಪ್ಕೊಂಡಿದ್ದೀನ? ನಿಂಗೆ ಗೊತ್ತು, ದಿನ ಒಂದೊಂದು ತೋರಿಸ್ತೀನಿ
ಏನ್ನ ಹಾಂ ಮಾತಾಡು ಮಾತಾಡು ಬ್ರೋ, ಮಾತಾಡು ಬ್ರೋ.
ಹುಡುಗಿನ. ಅದಕ್ಕೆ
ನೋಡಿ, ಇವತ್ತು ನೈಂಟಿ ಪರ್ಸೆಂಟು LOVE ಫೇಲಿಯರ್ ಆಗ್ತಾ ಇದೆ. ಏನಕ್ಕಾಗ್ತಿದೆ ಗೊತ್ತಾ? ಪ್ರತಿಯೊಬ್ಬ ಹುಡುಗಿಗೂ ಹುಡುಗನ ಹತ್ರ ದುಡ್ಡಿಲ್ಲ ಅನ್ನೋಕೆ ಒಂದೇ ಕಾರಣಕ್ಕೆ LOVE ಫೇಲಿಯರ್ ಆಗ್ತಾ ಇದೆ. ನಿಜವಾಗ್ಲೂ ಅದನ್ನ ಚೇಂಜಸ್ ಮಾಡ್ಕೊಳ್ಳಿ. ಹುಡುಗ ಫಸ್ಟ್ LOVE ಮಾಡಬೇಕಾದ್ರೆ ತಿಳ್ಕೊಳ್ಳಿ, ಅವನ ಬಗ್ಗೆ ತಿಳ್ಕೊಳ್ಳಿ. ಅವ್ನು ಶ್ರೀಮಂತನ ಬಡವನ, ಯಾವುದೋ ಹುಡುಗನ LOVE ಮಾಡ್ಬಿಡ್ತೀರಾ, ಇಷ್ಟಪಟ್ಬಿಡ್ತೀರಾ, ಟೈಮ್ ಪಾಸ್ ಮಾಡ್ತೀರಾ, ಬಿಟ್ಟು ಹೋಗ್ಬಿಡ್ತೀರಾ. ಆದರೆ ಅವ್ನ ಹುಡುಗನ ಜೀವನ, ಅವನ ಭಾವನೆಗಳು, ಅವನ ಕನ್ಸುಗಳು ಸಾವಿರಾರು. ಒಂದು ಹುಡುಗ LOVE ಮಾಡ್ತಾನಂದ್ರೆ ಅವ್ನು ಈಗಲ್ಲ, ಅವ್ನು ಸಾಯುವ ನೂರು ವರ್ಷದ ಯೋಚನೆ ಮಾಡ್ತಾ ಇರ್ತಾನೆ. ನಾನು ಮದುವೆ ಆದ್ಮೇಲೆ ಅವ್ರ ಜೊತೆ ಹಿಂಗಿರ್ಬೇಕು, ಹಿಂಗೆ ಸಂಸಾರ ಮಾಡಬೇಕು, ಹಂಗೆ ಬದುಕು, ಹಂಗೆಲ್ಲ ಬದುಕಬೇಕು ಅಂತ. ಆ ಭಾವನೆಗಳೆಲ್ಲ ಚೂರು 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 ಮಾಡಿ ಹೋಗ್ತೀರಲ್ಲ, ಇದು ನಿಮ್ಗೆ ಸರಿ ಅನ್ಸುತ್ತಾ? ಅದಕ್ಕೆ ಹೇಳ್ತಿದ್ದೀನಿ, ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ನೀವೆಲ್ಲ ಬಂದು ಸಿನಿಮಾ ನೋಡಿ. LOVE ಅಂದ್ರೇನು, ನಾವು LOVE ಮಾಡಿದವ್ರು ಹೇಗಿರಬೇಕು, ಹೇಗೆ ಬದುಕಬೇಕು ಅಂತ ಒಂದು ಒಳ್ಳೆ ಅದ್ಭುತ ಸಿನಿಮಾ ಕೊಟ್ಟಿದ್ದಾರೆ. ಸಿನಿಮಾ ನೋಡ್ಬಿಟ್ಟು ಕಲೀರಿ. ನಿಜವಾಗ್ಲೂ ಹೇಳ್ತಿದ್ದೀನಿ, ಪ್ರತಿ ಸಿನಿಮಾ ನೋಡಿನೂ ಭಾಳ ಖುಷಿ ಆಯ್ತು sir. Golden star Ganesh sir, ನಿಜವಾಗ್ಲೂ ಕೈ ಮುಗಿತಿದ್ದೀನಿ ಸರ್, ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ, ನಿಜವಾಗ್ಲೂ ಭಾಳ ಖುಷಿ ಆಯಿತು. ನಿಜವಾಗ್ಲೂ ಈ ಥರ ಸಿನಿಮಾ ಕೊಡಿ ಸರ್. ನಾವು ಯಾವ ಯಾವ ಇಂಡಸ್ಟ್ರಿಗೂ ಕಮ್ಮಿ ಇಲ್ಲ ಸರ್. ನಮ್ಕಿನ್ನ KANNADA ಇಂಡಸ್ಟ್ರಿನೂ ತುಂಬ ಚೆನ್ನಾಗಿದೆ ಆಯಿತಾ. ಬೇರೆ ಯಾವ್ದ್ಯಾವುದೋ ಭಾಷೆ ಸಿನಿಮಾ ನೋಡೋದಲ್ಲ, ಬನ್ನಿ ನಮ್ಮ ಸಿನಿಮಾ ನೋಡಿ ಬೆಳೆಸಿ. ತುಂಬ ದುಃಖ ಆಗುತ್ತೆ ಸಿನಿಮಾ ಥಿಯೇಟ್ರಲ್ಲಿ ಜನ ಇಲ್ಲ ಅಂತ. ಆವಾಗೆಲ್ಲ ತುಂಬ ಜನ ಇರೋರು, ಈಗ ಜನನೇ ಇಲ್ಲ ಅಂತಾರೆ. ಬನ್ನಿ ಸರ್, ತುಂಬ ಚೆನ್ನಾಗಿದೆ ಸರ್. ನನ್ಗೆ ಯಾರು ಹೇಳ್ತಿದ್ರು ಈ ನಡುವೆ ಚೆನ್ನಾಗಿ, ಯಾಕೆ ಸರ್ ನಮ್ಮ KANNADA ಇಂಡಸ್ಟ್ರಿ ಯಾವ್ದು ಕಮ್ಮಿ ಆಗಿದೆ? ಯಾವುದಕ್ಕೂ ಕಮ್ಮಿ ಇಲ್ಲ, ತುಂಬ ಒಳ್ಳೊಳ್ಳೆ ಸಿನಿಮಾ ಕೊಡ್ತಿದ್ದಾರೆ. ಬನ್ನಿ ಸರ್, ಎಲ್ಲೆಲ್ಲ ಹೋಗಿ ಕಲಿತೀವಿ, ಎಲ್ಲೆಲ್ಲ ಹೋಗಿ ದುಡ್ಡು ಕಲಿತೀವಿ. ಬನ್ನಿ ಸರ್, ಒಂದು ಐವತ್ತು ನೂರು ರೂಪಾಯಿ ಕೊಟ್ಟು ಖರ್ಚು ಮಾಡಿ ಸಿನಿಮಾ ನೋಡಿ, ಲೈಫೇ ಚೇಂಜ್ ಆಗುತ್ತೆ. ನಿಜವಾಗ್ಲೂ ನಿಮ್ಮ ಹುಡುಗಿರ್ನೆಲ್ಲ ಕರ್ಕೊಂಬಂದು ಸಿನಿಮಾ ನೋಡಿ, ನಿಜವಾಗ್ಲೂ ನಿಮ್ಮ ಲೈಫೇ ಚೇಂಜ್ ಆಗುತ್ತೆ. ಫ್ರಾಡ್ ಮಾಡೋ ಪ್ರತಿಯೊಬ್ಬರು ಹುಡುಗಿರು ನಿಮ್ಮ ಹುಡುಗರ್ನ ಕರ್ಕೊಂಬಂದು ಸಿನಿಮಾ ನೋಡಿ, ಜೀವನದಲ್ಲಿ ತುಂಬ ಚೇಂಜಸ್ ಕಾಣ್ತೀರಾ. ನಿಜವಾಗ್ಲೂ ಕೈ ಮುಗ್ದು ಕೇಳ್ಕೊತೀನಿ, ದಯಮಾಡಿ ಯಾವ ಹುಡುಗನ ಭಾವನೆಗಳ ಜೊತೆ ಆಟ ಆಡಬೇಡಿ, ಹುಡುಗರನ್ನ ದೇವದಾಸ ಮಾಡಬೇಡಿ, ಸರಿನಾ? ದೇವದಾಸ ಮಾಡಿ ಅವ್ರನ್ನ ಏನೇನೋ ಫುಟ್ಪಾತಿಗೆ ತರಬೇಡ್ರಿ. ದಯಮಾಡಿ ನಿಮ್ಗೆ ಇಷ್ಟ ಇಲ್ಲ ಅಂದರೆ LOVE ಮಾಡೋದಕ್ಕಿಂತ ಮುಂಚೆನೇ ಹೇಳ್ಬಿಡಿ, ಕೆರೆದಲ್ಲವ್ರು ದೂರ ಇಟ್ಬಿಡಿ, ಅದು ಒಳ್ಳೇದು. ಬಟ್ ಆದ್ರೆ ಈ ಥರ ಮಾಡಕ್ಕೆ ಹೋಗ್ಬೇಡಿ. ಬಂದು ಸಿನಿಮಾ ನೋಡಿ, ಹಬ್ಬಕ್ಕೆ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ.
ಬ್ರೋ ಏನು ಅಂದ್ರೆ ಇವಾಗ ಕೃಷ್ಣ ಪ್ರಣಯ ಸಖಿ ಮೂವಿ ನೋಡಿದ್ವಿ, ಸೂಪರ್ ಆಗಿತ್ತು. ಏ ಈ ಫಿಲಮಲ್ಲಿ ಏನು ವಿಶೇಷತೆ ವಿಶೇಷತೆ ಅಂದ್ರೆ ಒಂದು ಟ್ರೈಲರು ಟೀಸರ್ ಬಿಡದೇನೆ ಒಂದು ಆಡಿಯನ್ಸ್ನ ಥಿಯೇಟ್ರ್ ಕರ್ಸೋ ತಾಕತ್ತಿರೋದು ಗೋಲ್ಡನ್ ಸ್ಟಾರ್ ಗಣೇಶನ್ ಮಾತ್ರ. ಬರೀ ಸಾಂಗಲ್ಲೇ ಇನ್ವೈಟ್ ಮಾಡಿದಾರೆ ನೋಡಿ, ಅದು ನೆಕ್ಸ್ಟ್ ಲೆವೆಲ್ ಬ್ರೋ. ಇವಾಗ ಎರಡ್ ಸಾವಿರದ ಆರಲ್ಲಿ ಗಣೇಶ್ ಅವರು ಹೃದಯ ಪಡ್ಸ್ಕೊತಾ ಇದ್ರು ಲವ್ ಲವ್ ಅಂತ. ಇದರಲ್ಲಿ ಹುಡುಗಿ ಲವ್ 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 ಅಂತ ಎದೆ ಪಡ್ಸ್ಕೊತಾವಳು ಬ್ರೋ. ಅದೇನು ಅಂತ ನೀವು ಸಿನಿಮಾದಲ್ಲಿ ನೋಡಬೇಕು. ಗಣೇಶ್ ಅವ್ರಿಗಿರೋ ಫ್ಯಾನ್ ಬೇಸೇ ನೆಕ್ಸ್ಟ್ ಲೆವೆಲ್ ಬ್ರೋ. ಇವಾಗ ಇವಾಗ ಲವ್ ಮಾಡೋ ಹುಡುಗ ಲವ್ ಮಾಡೋ ಹುಡುಗಿರ್ಗಳು ಕೆಲವರು ಅವ್ನ ದುಡ್ಡು ಅದು ಇದು ಅಂತ ಓಡಾಡ್ತಾರೆ. ಅಂತ ಅಂಥದಕ್ಕೆಲ್ಲ ಹೋಗ್ಬೇಡಿ. ಒಂದು ಹುಡುಗ ಇಷ್ಟ ಆದ್ರೆ ಅವನ್ನ ಹೆಂಗ್ ಪ್ರೇಮಿಸ್ಬೇಕು, ನಿಜವಾದ ಪ್ರೀತಿ ಹೆಂಗಿರ್ಬೇಕು, ಹೆಂಗ್ ನಡಿಬೇಕು ಅಂತ ತೋರಿಸ್ಕೊಟ್ಟವ್ರೆ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶು. ನಿಯತ್ತಿಗೆ ಇನ್ನೊಂದು ಲವ್ಗೆ ಹೆಸರು ತಂದ್ಕೊಟ್ಟಿದೆ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶು. ಇವತ್ತಿಗೂ ನಿಮ್ಮ ಫೈ ಲವ್ ಫೇಲ್ಯೂರ್ ಆದ್ರೆ ಫಸ್ಟ್ ಬೀಳೋದೇ ಅಣ್ಣನ ಸ್ಟೇಟಸ್ಸು ವಾಟ್ಸಪ್ಪಲ್ಲಿ. ಆ ಥರ ಕದರ್ ಇರೋದು ನಮ್ಮ ಗಣೇಶ್ ಅಣ್ಣ. ಇವತ್ತು ಬಂದು ಈ ಸಿನಿಮಾ ನೋಡಿ, ನೆಕ್ಸ್ಟ್ ಲೆವೆಲ್ಲು. ಯಾಕೆಂದ್ರೆ ಒಳ್ಳೆ ಫ್ಯಾಮಿಲಿ ನೋಡೋ ಸಿನಿಮಾ, ಒಂದು ವಲ್ಗರಿಟಿ ಡೈಲಾಗ್ ಇಲ್ಲ ಬ್ರೋ. ಫುಲ್ಲು ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಕೊಟ್ಟು ಕಾಸಿಗೆ ನಿಮಗೆ ಮೋಸ ಆಗಲ್ಲ. ಯಾಕೆಂದ್ರೆ ಒಂದು ಟ್ರೈಲರ್ ಇಲ್ಲದೆ ಈ ಲೆವೆಲ್ ನನ್ನ ಜನನೇ ಇರಲ್ಲ ಅನ್ಕೊಂಡೆ ಬ್ರೋ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಅಭಿನಯ ಅಧಿಪತಿ ಅಂತ ಸುಮ್ಮನೆ ಕರೀತಾರ ಅವ್ರನ್ನ. ಈ ಥರ ಫ್ಯಾನ್ ಬೇಸ್ ಇಟ್ಟಿರೋದಕ್ಕೆ ಬ್ರೋ ಅವ್ರನ್ನ ಕರೆಯೋದು. ದಯವಿಟ್ಟು ಒಂದ್ಸಲ ಅವ್ರು ಈ ಸಿನಿಮಾ ನೋಡಿ. KANNADA ಸಿನಿಮಾದಲ್ಲಿ ಈ ಥರ FILM ಬಂದೇ ಇಲ್ಲ ಬ್ರೋ. ಹೀರೋಯಿನ್ ಹೀರೋಯಿಂದೆ ತಾನು ಪ್ರೀತಿಸಿದ್ದು ಮದುವೆ ಆಗಿರೋ ಹುಡುಗಿನ ಮತ್ತೆ
ಬಿಡು ಬಿಡು, ಕಂಟೆಂಟ್ ಬಿಡಬೇಡ, ಕಂಟೆಂಟ್ ಬಿಟ್ಕೊಡ್ಬಾರ್ದು. ನಿಜವಾದ ಪ್ರೀತಿಗೆ ಯಾವತ್ತೂ ಸಾವಿಲ್ಲ, ಯಾವತ್ತೂ ಸೋಲಲ್ಲ ಅನ್ನೋದಕ್ಕೆ ಒಂದೇ ಒಂದು ಕಾರಣ ಕೃಷ್ಣಂ ಪ್ರಣಯ ಸಖಿ ಅನ್ನೋ ಮೂವಿ. ಪ್ರತಿಯೊಬ್ಬ ಯಾರ್ಯಾರು ವೀಡಿಯೋ ನೋಡ್ತೀರೋ ನಮ್ಮ ಕರ್ನಾಟಕದಲ್ಲಿರೋ ಪ್ರತಿಯೊಂದು ಕುಟುಂಬ ಸಮೇತರಾಗಿ ಬಂದು ನೋಡಬೇಕು. ಯಾಕಂದರೆ ನಾಳೆ ನಾಡ್ದು ಒಂದು ಮೂರು ದಿನ ರಜೆ ಐತೆ. ದಯವಿಟ್ಟು ಯಾವ್ಯಾವ್ದು ತೆಲುಗು ತಮಿಳು ಆರು ಗಂಟೆಗೆ ಹೋಗಿ ಲೈನಲ್ಲಿ ನಿಂತ್ಕೋತೀರಿ, ಯಾವ್ದು ಗುರು ನಿಮ್ಗೆ ಹಣೆ ಬರಗಳು. ನಮ್ಮ KANNADA ಇಂಥ ಒಳ್ಳೆ ಕಂಟೆಂಟ್ ಸಿನಿಮಾ ಬಂದಿದೆ, ಯಾಕೆ ಬರಲ್ಲ ನೀವೆಲ್ಲ? ಫ್ಯಾಮಿಲಿ ಸಮೇತ ಬಂದು ನೋಡೋ ಅಂಥ ಮೂವಿ ಗುರು. ನೋಡ್ಬಿಟ್ಟು ಫ್ಯಾಮಿಲಿಯವ್ರು ಯಾರ್ಯಾರು ಇಷ್ಟ ಆಗಿಲ್ಲ ಅಂದರೆ ಕಮೆಂಟ್ ಹಾಕ್ರಿ, ನಾನು ಉಗಿಸ್ಕೊಂತೀನಿ ಕಮೆಂಟಲ್ಲಿ, ಆಯ್ತಾ?
ಕೆಲವರು ಕೆಲವರು ಜಾತ್ರೆಯಲ್ಲಿ ಸಿಗೋ ಜಿಲೇಬಿಗಳನ್ನ ಲವ್ ಮಾಡಿ ಬೀದಿಗೆ ಬರ್ತಾರೆ.
ಹಾಂ,
ಅಂಥವ್ರಿಗೆಲ್ಲ ಒಂದು ಮಾತು ಹೇಳ್ತೀನಿ, ನನ್ನ ಹೆಸರು ರಾವಣ್ ಪವನ್ ಅಂತ ಇನ್ಸ್ಟಾಗ್ರಾಮಲ್ಲಿ, ಇವನ ಹೆಸರು ಕೋಟೆ ಹುಡುಗ ಅಂತ.
ನಿನಗೆ ನೀನೇ ಬೈಕತ್ತೀಯ.
ಯಾರು ಲವ್ ಮಾಡ್ಬೇಕಂದ್ರೆ ನಮ್ಮನ್ನ ಬನ್ನಿ, ಮೆಸೇಜ್ ಹಾಕಿ.
ನಾನ್ ನಾನು
ನೀವು ಇವ್ನು ಆಲ್ರೌಂಡರ್ ಅಭಿ ಅಂತ, ನಾವು ಮೂರು ಜನ ಫ್ರೀ ಇದ್ದೀವಿ, ಮೆಸೇಜ್ ಹಾಕಿ. ಟೋಕನ್ ಇರುತ್ತೆ, ವ್ಯವಸ್ಥೆ ಇರುತ್ತೆ. ಯಾರ್ಯಾರು ಬರ್ತೀರಾ ಅವ್ರ ಲೈಫ್ ಲಾಂಗ್ ಚೆನ್ನಾಗಿ ನೋಡ್ಕೋತೀವಿ.
ಒಂದು ಮುನ್ನೂರ ಒಂದು ನಾನ್ನೂರು.
ಏನು?
ಏನಕ್ಕೆ?